ಗುಣಯುತಾಂ ರಕ್ಷಿತಾಂ ಲಕ್ಷಣಾಢ್ಯಂ ಉದ್ಯದ್ಭೂತ ವಿಶೇಷ ಉಪಗತ ವಿನಯಾಂ ದ್ಯೋತ್ಯಮಾನರ್ಥರೇತಂ ಕಲ್ಯಾಣಿಂ ದೇವ ಗೌರಿ ಪ್ರಿಯ ಮಮ ಕವಿತಾ ಕನ್ಯಕಾಂ ತ್ವಂ ಗೃಹಾಣ. ಹೇ ಗೌರಿ ಪ್ರಿಯ ದೇವನೇ, ಸರ್ವಾಲಂಕಾರಯುಕ್ತಳಾದ ಸರಳ ಪದಗಳಿಂದ ಕೂಡಿರುವ ಯೋಗ್ಯವಾದ ವೃತ್ತಗಳನ್ನುಳ್ಳ ಒಳ್ಳೆಯ ಅಕ್ಷರಗಳನ್ನು ಹೊಂದಿರುವ ವಿದ್ವಾಂಸರಿಂದ ಪ್ರಶಂಸಿಸಲ್ಪಡುತ್ತಿರುವ ರಸದಿಂದಲೂ ಗುಣದಿಂದಲೂ ಕೂಡಿರುವ ವಸ್ತು ಪ್ರಶಂಸಾರೂಪನಾದ ಕಾವ್ಯ ಲಕ್ಷಣಗಳನ್ನುಳ್ಳ ಅಭಿವ್ಯಕ್ತವಾಗಿ ಕಾಣುವ ಕಾವ್ಯ ಶೋಭಾಕರಗಳಾದ ಅಲಂಕಾರ ವಿಶೇಷಗಳಿಂದ ಕೂಡಿದ ವಿನಯಾನಿತ್ವೆಯಾದ ವ್ಯಂಗ್ಯಾರ್ಥವೆಂಬ ಪುಟವಾದ ಘನರೇಖೆಯುಳ್ಳ ಕಲ್ಯಾಣಿಯಾದ ನನ್ನ ಕವಿತಾ ಕನ್ಯೆಯನ್ನು ನೀನು ಸ್ವೀಕರಿಸು. ಇದಂ ತೇ ಯುಕ್ತಂ ವಾ ಪರಮಶಿವ ಕಾರುಣ್ಯ ಜಲದೆ ಗತೌ ತಿರ್ಯಾರೂಪಂ ತವ ಪದ ಶಿರೋ ದರ್ಶನ ದಿಯಾ ಹರಿಬ್ರಹ್ಮಾಣೌ ತೌ ದಿವಿ ಭುವಿ ಚರಂತೌ ಕ್ರಮಯುತೌ ಕಥಂ ಶಂಭೋ ಸ್ವಾಮಿನ್ ಕಥಯ ಮಮ ವೇದ್ಯೋಸಿ ಪುರತಃ. ಪರಮಶಿವನೇ, ಕಾರುಣ್ಯ ಜಲಧಿಯೇ, ಶಂಭುವೇ, ಸ್ವಾಮಿಯೇ, ಇದು ಎಂದರೆ ನಿನ್ನ ದರ್ಶನಕ್ಕಾಗಿ ಹಂಬಲಿಸುತ್ತಿರುವ ನನಗೆ ದರ್ಶನವೀಯದಿರುವುದು ನಿನಗೆ ಯುಕ್ತವೇ. ನಿನ್ನ ಪಾದವನ್ನು ಶಿರಸ್ಸನ್ನು ನೋಡಬೇಕೆಂಬ ಬುದ್ಧಿಯಿಂದ ಆ ವಿಷ್ಣು ಬ್ರಹ್ಮರು ಕಿರಿಯ ರೂಪವನ್ನು ಧರಿಸಿ ಭೂಮಿಯಲ್ಲೂ ಆಕಾಶದಲ್ಲೂ ಸಂಚರಿಸಿ ವೃಥಾ ಶ್ರಮಪಟ್ಟರು. ಹೀಗಿರಲು ಏ ಶಂಭುವೇ, ಸ್ವಾಮಿಯೇ, ಹೇಗೆ ನೀನು ನನಗೆ ನನ್ನೆದುರಿನಲ್ಲಿಯೇ ಗೋಚರವಾಗುವೆ ಎಂಬುದನ್ನು ದಯಮಾಡಿ ಹೇಳು. ಸ್ತೋತ್ರೇಣಾಲಮಹಂ ಪ್ರವಚ್ಮಿ ನ ಮೃಷಾ ದೇವಾ ವಿರಿಂಚಾದಯಃ ಸ್ತುತ್ಯಾನಾಂ ಗಣನಾಂ ಪ್ರಸಂಗ ಸಮಯೇ ತ್ವಾಮಗ್ರಗಣ್ಯಂ ವಿದುಃ ಮಹಾತ್ಮಾಗ್ರ ವಿಚಾರಣ ಪ್ರಕರಣೇ ದಾನೋತು ಚ ಸೋಮವಾತ್ ದೂತಸ್ವಾ.
Coronavirus disease spread can be stopped. Always cover mouth with handkerchief or tissue while coughing and sneezing. Wash your hands with soap frequently. Avoid touching your eyes.
Hello,
ಹೇಳಮ್ಮ, ಕಂಟಿನ್ಯೂ ಮಾಡಿ, ನಿಲ್ಲಿಸಿ, ಏನು ಮಾತಾಡಬೇಡ, ಸುಮ್ಮನೆ ಹೇಳು.
ಇಲ್ಲ ಇಲ್ಲ, ಏನು ಇಲ್ಲ. ಇದಂ ತೇ ಯುಕ್ತಾಂ ಪರಮಶಿವ ಕಾರುಣ್ಯ ಜಲದೆ ಗತೌ ತಿರ್ಯಾರೂಪಂ ತವ ಪದ ಶಿರೋದರ್ಶನ ಧಿಯಾ ಹರಿ-ಬ್ರಹ್ಮಾಣೌ ತೌ ದಿವಿ ಭುವಿ ಚರಂತೌ ಶ್ರಮಯುತೌ ಕಥಂ ಶಂಭೋ ಸ್ವಾಮಿನ್ ಕಥಯ ಮಮ ವೇದ್ಯೋಸಿ ಪುರತಃ. ಪರಮಶಿವನೇ, ಕಾರುಣ್ಯ ಜಲಧಿಯೇ, ಶಂಭುವೇ, ಸ್ವಾಮಿಯೇ, ಇದು ಎಂದರೆ ನಿನ್ನ ದರ್ಶನಕ್ಕಾಗಿ ಹಂಬಲಿಸುತ್ತಿರುವ ನನಗೆ ದರ್ಶನವೀಯದಿರುವುದು ನಿನಗೆ ಯುಕ್ತವೇ? ನಿನ್ನ ಪಾದವನ್ನು ಶಿರಸ್ಸನ್ನು ಎಂಬ ಬುದ್ಧಿಯಿಂದ ಆ ವಿಷ್ಣು ಬ್ರಹ್ಮರು ದಿವ್ಯ ರೂಪವನ್ನು ಧರಿಸಿ ಭೂಮಿಯಲ್ಲೂ ಆಕಾಶದಲ್ಲೂ ಸಂಚರಿಸಿ ವೃಥಾಶ್ರಮ ಪಟ್ಟರು. ಹೀಗಿರಲು ಹೇ ಶಂಭುವೇ, ಸ್ವಾಮಿಯೇ, ಹೇಗೆ ನೀನು ನನಗೆ ನನ್ನೆದುರಿನಲ್ಲಿಯೇ ಗೋಚರವಾಗುವಿ ಎಂಬುದನ್ನು ದಯಮಾಡಿ ಹೇಳು. ಸ್ತೋತ್ರೇಣಾಲಮಹಂ ಪ್ರವಚ್ಮಿ ನ ಮೃಷಾ ದೇವಾ ವಿರಿಂಚಾದಯಃ ಸ್ತುತ್ಯಾನಾಂ ಗಣನಾ ಪ್ರಸಂಗ ಸಮಯೇ ತ್ವಾಮಗ್ರಗಣ್ಯಂ ವಿದುಃ ಮಹಾತ್ಮಾಗ್ರ ವಿಚಾರಣ ಪ್ರಕರಣೇ ದಾನೋತು ಚ ಸೋಮವತ್ ದೂತಸ್ವಾಮಿ ದುರತ್ತಮೋತ್ತಮ ಫಲಂ ಶಂಭೋ ಭವತ್ಸೇವಕಃ. ದೂತಸ್ವಾಮಿ ದುರತ್ತಮೋತ್ತಮ ಫಲಂ ಶಂಭೋ ಭವತ್ಸೇವಕಃ. ಹೇ ಶಂಭು, ಹೊಗಳಿಕೆಯನ್ನು ಸಾಕು, ನಾನು ಸುಳ್ಳು ಹೇಳುವುದಿಲ್ಲ. ಸ್ತುತಿಯೋಗ್ಯರಾದವರ ಪರಸ್ಪರ ಯೋಗ್ಯತಾಗಣನೆಯ ಸಮಯದಲ್ಲಿ ಬ್ರಹ್ಮಾದಿ ದೇವತೆಗಳು ನಿನ್ನನ್ನೇ ಅಗ್ರಗಣ್ಯನೆಂದು ತಿಳಿಯುತ್ತಾರೆ. ಮಹಾತ್ಮವುಳ್ಳವರಲ್ಲಿ ಅಗ್ರಗಣ್ಯರು ಯಾರು ಎಂಬ ಪ್ರಶ್ನೆ ಬಂದಾಗ ಇತರ ದೇವತೆಗಳು ಒಟ್ಟಿನಂತೆ ಹಾರಿ ಹೋಗುವರೆಂದು ನೀನೊಬ್ಬನೇ ಉತ್ತಮೋತ್ತಮ ಫಲವೆಂದು ನಿನ್ನ ಭಕ್ತರು ಅರಿಯುತ್ತಾರೆ. ಶ್ರೀ ಶ್ರೀ ಪರಿವ್ರಾಜಕ ಶ್ರೀ ಶಂಕರಾಚಾರ್ಯರ ವಿರಚಿತ ಶಿವಾನಂದ ಲಹರಿ ಸಮಾಪ್ತ. ಶ್ರೀಮದ್ ಪರಮಹಂಸ ಪರಿವ್ರಾಜಕರಾದ ಶ್ರೀ ಶಂಕರಾಚಾರ್ಯರಿಂದ ರಚಿಸಲ್ಪಟ್ಟ ಶಿವಾನಂದ ಲಹರಿಯು ಮುಗಿದಿದೆ. ಪೂರ್ವದಲ್ಲಿ ಬ್ರಹ್ಮನಿಗೂ ವಿಷ್ಣುವಿಗೂ ಶಿವಲಿಂಗದ ತಲೆಬುಡವನ್ನು ಕಾಣುವ ವಿಷಯದಲ್ಲಿ ಸ್ಪರ್ಧೆ ಉಂಟಾಯಿತು. ಬ್ರಹ್ಮನು ಶಿವಲಿಂಗದ ತಲೆಯನ್ನು ಕಾಣಲು ಪಕ್ಷಿಯಾಗಿ ಬಹುಕಾಲ ಮೇಲಕ್ಕೆ ಹಾರಿ ಕೃತಾರ್ಥನಾಗದೆ ಹಿಂದಿರುಗಿದನೆಂದು, ವಿಷ್ಣುವು ವರಹ ರೂಪವನ್ನು ಧರಿಸಿ ಭೂಮಿಯನ್ನು ಭೇದಿಸುತ್ತಾ ಬಹುಕಾಲ ಯತ್ನಿಸಿ ವಿಫಲ ಮನೋರಥನಾದನೆಂದು ಪುರಾಣದಲ್ಲಿದೆ. ಕಾಳಹಸ್ತಿ ಕ್ಷೇತ್ರ ಮಹಾತ್ಮ್ಯದಲ್ಲಿರುವ ಬೇಡರ ಕಣ್ಣಪ್ಪನ ಕಥೆಯು ಇಲ್ಲಿ ಸೂಚಿತವಾಗಿದೆ. ಆತನು ಬಾಯಲ್ಲಿ ನೀರು ತುಂಬಿಕೊಂಡು ಬಂದು ಅದನ್ನು ಶಿವಲಿಂಗದ ಮೇಲೆ ಉಗುಳಿದ್ದು, ತಾನು ತಿಂದುಳಿದ ಮಾಂಸವನ್ನು ನೈವೇದ್ಯವಾಗಿ ನೀಡಿದ್ದು, ಶಿವನ ಕಣ್ಣಲ್ಲಿ ನೀರು ಸೋರುವುದರಿಂದ ತನ್ನ ಒಂದು ಕಣ್ಣನ್ನು ಕಿತ್ತು ಶಿವನಿಗಿಟ್ಟ ಮೇಲೆ ಮತ್ತೊಂದು ಕಣ್ಣನ್ನು ಕೊಡಬೇಕಾಗಿ ಬಂದಾಗ ಶಿವನ ಕಣ್ಣಿನ ಸ್ಥಾನದಲ್ಲಿ ಪಾದರಕ್ಷೆಯಿಂದ ಕೂಡಿದ ತನ್ನ ಪಾದವನ್ನು ಗುರುತಿಗಾಗಿ ಮೆಟ್ಟಿಕೊಂಡಿದ್ದು, ಇವೆಲ್ಲವನ್ನು ಇಲ್ಲಿ ಸೂಚಿಸಲಾಗಿದೆ. ಶಿವನು ಅವನ ಭಕ್ತಿಗೆ ಮೆಚ್ಚಿ ಅವನನ್ನು ತನ್ನ ಪ್ರಮಥಗಣಗಳೊಬ್ಬರನ್ನಾಗಿ ಮಾಡಿದನಂತೆ. ಪ್ರದೀಪ ಜ್ವಾಲಾಭಿಃ ದಿವಸಕರ ನೀರಾಜನ ವಿಧಿಃ ಸುಧಾ ಸೂತೆ ಚಂದ್ರೋಪಲ ಜಲಲ ವೈರಾಗ್ಯ ರಚನಾ ಸ್ವಕೀಯೈರಂಭಾಭಿ ಸಲಿಲ ನಿಧಿ ಸೌಮಿತ್ಯ ಕರ್ಣ ಸ್ವದೀಯಾರ್ಭಿರ್ವಾಗ್ಭಿ ತವ ಜನನಿ ವಾಚಾ ಸುತೀರಿಯಂ. ಶಿವದರುಶನ ನಮಗಾಯಿತು ಕೇಳಿ ಶಿವರಾತ್ರಿಯ ಜಾಗರಣೆ. ಶಿವದರುಶನ ನಮಗಾಯಿತು. ಪಾತಾಳ ಗಂಗೆಯ ಸ್ನಾನವ ಮಾಡಲು ಪಾಪಗಳೆಲ್ಲವೂ ಪರಿಹಾರವು. ಜ್ಯೋತಿರ್ಲಿಂಗದ ಧ್ಯಾನವ ಮಾಡಲು ದೋಷಗಳೆಲ್ಲವೂ ಅನುದಿನವೂ, ದೋಷಗಳೆಲ್ಲವೂ ಅನುದಿನವೂ. ಶಿವದರುಶನ ನಮಗಾಯಿತು ತಿಳಿ ಶಿವರಾತ್ರಿಯ ಜಾಗರಣೆ. ಬೇಡಿದ ವರಗಳ ಕೊಡುಗಳು ತಾಯಿ ಬ್ರಹ್ಮನ ರಾಣಿಯ ನೋಡುವನೋ. ಆಡುತ್ತ ಪಾಡುತ್ತ ಏರುತ್ತ ಬಸವನ ಆನಂದದಲ್ಲಿ ನಲಿದಾಡುವನೋ. ಶಿವದರುಶನ ನಮಗಾಯಿತು ಕೇಳಿ ಶಿವರಾತ್ರಿಯ ಜಾಗರಣೆ. ಶಿಖರದಿ ಮೆರೆವ ಗಂಗಾಧರನ ಶರಣಾಗತ ಜನ ರಕ್ಷಕನ. ಶಿಖರದಿ ಮೆರೆವ ಗಂಗಾಧರನ ಶರಣಾಗತ ಜನ ರಕ್ಷಕನ. ಶಿಖರವ ಕಂಡೆನ ಪುರಂದರ ವಿಠಲನ ಹರಿನಾರಾಯಣನ ಧ್ಯಾನದಲ್ಲಿ. ಶಿಖರವ ಕಂಡೆನ ಪುರಂದರ ವಿಠಲನ ಹರಿನಾರಾಯಣನ ಧ್ಯಾನದಲ್ಲಿ. ಶಿವದರ್ಶನ ನಮಗಾಯಿತು ಕೇಳಿ ಶಿವರಾತ್ರಿಯ ಜಾಗರಣೆ. ಶಿವದರ್ಶನ ನಮಗ.